ರಾಜ್ಯ ರಾಜಕೀಯದಲ್ಲಿ Mekedatu ಫೈಟ್ ಮತ್ತೆ ಶುರುವಾಗಿದೆ. ತಮಿಳುನಾಡನ್ನ ಒಪ್ಪಿಸಿದ್ರೆ 5 ನಿಮಿಷದಲ್ಲಿ Mekedatu ಯೋಜನೆ ಅನುಮತಿ ಕೊಡಿಸ್ತೀನಿ ಅಂತ HDK ಹೇಳಿರೋದು ಕಿಚ್ಚು ಹೊತ್ತಿಸಿದೆ. Mekedatu ಯೋಜನೆ ಬೆಂಗಳೂರು ಜನರ ಕುಡಿಯುವ ನೀರು, ಕಾವೇರಿ ನದಿ ಪಾತ್ರದ ಜನರ ಬವಣೆ ನೀಗಿಸಲು ಉದ್ದೇಶಿತ ಯೋಜನೆಯೇ Mekedatu ಯೋಜನೆ. ಈ ಯೋಜನೆ ಜಾರಿಗಾಗಿ 2022 ಏಪ್ರಿಲ್ 9ರಿಂದ ಕಾಂಗ್ರೆಸ್ ನಾಯಕರು ಡಿಕೆಶಿ ನೇತೃತ್ವದಲ್ಲಿ ಪಾದಯಾತ್ರೆ ನಡೆಸಿದ್ರು. ಈ ಪಾದಯಾತ್ರೆ ಈಗ ಇತಿಹಾಸ. ಆದ್ರೀಗ Mekedatu ಯೋಜನೆಗೆ ಅನುಮತಿ ವಿಚಾರವಾಗಿ ಬಿಜೆಪಿ, ಜೆಡಿಎಸ್ ಮತ್ತು ಕಾಂಗ್ರೆಸ್ ನಡುವೆ ಮಾತಿನ ಜಟಾಪಟಿ ಏರ್ಪಟ್ಟಿದೆ. ಅದಕ್ಕೆ ಕಾರಣವೇ HDK ಸಿಡಿಸಿದ ಈ ಬಾಂಬ್.
ಮುಂದಕ್ಕೂ ಏನಾದರೂ ಮಾಡಿದ್ರೆ ಅದು ದೇವೇಗೌಡರ ಕುಟುಂಬದಿಂದಲೇ ಆಗಬೇಕು, ಇವ್ರು ಯಾರ ಕೈಲೂ ಆಗಲ್ಲ. ಬನ್ನಿ,
Mekedatu ಯೋಜನೆ ದೇವೇಗೌಡರ ಕುಟುಂಬದಿಂದಲೇ ಆಗಬೇಕು, ಯಾರ ಕೈಯಲ್ಲೂ ಯೋಜನೆ ಜಾರಿಯಾಗಲ್ಲ ಎಂದು HDK ಡಿಚ್ಚಿ. ಎಸ್, Mekedatu ಯೋಜನೆಗೆ ಅನುಮತಿ ವಿಚಾರವಾಗಿ ನಿನ್ನೆ ಮಂಡ್ಯದಲ್ಲಿ ಮಾತನಾಡಿದ್ದ ಕೇಂದ್ರ ಸಚಿವ HD Kumaraswamy, Mekedatu ಯೋಜನೆ ಜಾರಿ ಯಾರಿಂದಲೂ ಆಗಲ್ಲ, ಒಂದ್ ವೇಳೆ ಆ ಯೋಜನೆ ಜಾರಿ ಆದ್ರೆ ದೇವೇಗೌಡರ ಕುಟುಂಬದಿಂದಲೇ ಆಗ್ಬೇಕು ಅಂದಿದ್ರು. ಮೊದಲು ತಮಿಳುನಾಡು ಸರ್ಕಾರದಿಂದ ಅನುಮತಿ ತೆಗೆದುಕೊಂಡು ಬರಲಿ ಅಂತ ಸವಾಲ್ ಹಾಕಿದರು.
ಮೊದಲು ತಮಿಳ್ನಾಡನ್ನ ಒಪ್ಪಿಸ್ಕೊಂಬರಕ್ಕೆ ಹೇಳಿ, ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರ ಪಾರ್ಟ್ನರ್ಸ್ ಅಲ್ವಾ ತಮಿಳ್ನಾಡವರು, ಅವ್ರ ಎರಡು ಪಕ್ಷದ ಮೈತ್ರಿ ಇದೆ ಅಲ್ವಾ, ಅವ್ರ ಪರ್ಮಿಷನ್ ತಗೊಂಬಂದು ಅವ್ರು ಮಾಡ್ಸೋಣಂತೆ. ಮುಂದಕ್ಕೂ ಏನಾದರೂ ಮಾಡಿದ್ರೆ ಅದು ದೇವೇಗೌಡರ ಕುಟುಂಬದಿಂದಲೇ ಆಗಬೇಕು, ಇವ್ರು ಯಾರ ಕೈಲೂ ಆಗಲ್ಲ. ಬನ್ನಿ,
HDK ಸವಾಲಿಗೆ ಕಾಂಗ್ರೆಸ್ ಪಡೆ ತಿರುಗಿ ಬಿದ್ದಿದೆ. ಕೋಳಿ ಕೇಳಿ ಮೆಣಸು ಅರಿಬೇಕಿಲ್ಲ ಅಂತ, ಕೇಂದ್ರ ಸಚಿವರಾಗಿದ್ದರೆ ಅನುಮತಿ ಕೊಡಿಸ್ಲಿ ಅಂತ ಕಾಂಗ್ರೆಸ್ ನಾಯಕರು ಆಗ್ರಹಿಸಿದ್ದಾರೆ.
ಅನುಮತಿಯನ್ನು ಕೊಡಿಸೋದು. ಕೋಳಿ ಕೇಳಿ ಮಣ್ಣು ಸರಿಬೇಕಾಗಿಲ್ಲ ಅಂತೇಳಿ ಮಂಡ್ಯ ಕಡೆ ಹೇಳ್ತಾರೆ, ನಮ್ಮ ಕಡೆನೂ ಒಂದ್ಸಲ ಅಲ್ಲಲ್ಲೆಲ್ಲ ಹೇಳ್ತಾರೆ. ಅದನ್ನು ಕುಮಾರಸ್ವಾಮಿ ಅವ್ರಿಗೆ ಹೇಳಿ.
ಸರಿಯಾಗಿ ಮಾತಾಡಕ್ಕೆ ಹೇಳ್ರಿ. ನಾನು ಅದ್ರ ಅಪ್ಪನಾಗ ಮಾತಾಡ್ಬೋದು, ಅದು ಏನು ಮಾತಾಡ್ತಾರೆ ಅವ್ರು ಮಾತಾಡೋದು ನೀವು ಕೇಳ್ತಿರಲ್ರಿ ಯಜಮಾನ್ರೆ. ಏನೋ ಒಂದು ಮಾತಾಡ್ತಾರ್ರಿ ಅವರು. ಯಾಕ್ರಿ ಆಯ್ತು Mekedatu ಗೆ ಇವ್ರು ಹೇಳಿದ್ದಕ್ಕಿಂತ ಕೊಡ್ಸೋಕ್ಕಾಗದೇ ಇರೋದಾಗ ಇದನ್ನು ಹೇಳ್ಬಿಡೋದಾ?
ನಿಮ್ಮ ಮಿತ್ರ ಪಕ್ಷ ಒಪ್ಪಿಸಿ, ನಾನು 5 ನಿಮಿಷದಲ್ಲಿ ಅನುಮತಿ ಕೊಡಿಸ್ತೀನಿ. Mekedatu ಗೆ ಅನುಮತಿ ಕೊಡಿಸಲು ನಾನು ಬದ್ಧ ಎಂದಿರುವ HDK, ನೀವು ನಿಮ್ಮ ಮಿತ್ರ ಪಕ್ಷ ಡಿಎಂಕೆಯನ್ನ ತಮಿಳುನಾಡಿನಲ್ಲಿ ಒಪ್ಪಿಸಿ, ಅದು ನಿಮ್ಮ ಕರ್ತವ್ಯ ಅಂತ ಕೌಂಟರ್ ಕೊಟ್ಟಿದ್ದಾರೆ. HDK ಮಾತಿಗೆ ಜೋಶಿ ಕೂಡ ಧನಿಗೂಡಿಸಿದ್ದಾರೆ. ಆದರೆ ಎಲ್ಲವನ್ನ ಡಿಎಂಕೆ ಪಕ್ಷವನ್ನ ಕೇಳ್ಕೊಂಡೇ ಮಾಡ್ತೀರಾ, ನಿಮ್ಗೆ ಆದೇಶ ಹೊರಡಿಸಲು ಬರಲ್ವಾ ಅಂತ ಸಚಿವ HK Patil ಪ್ರಶ್ನೆ ಮಾಡಿದ್ದಾರೆ.
ನಾನೇನು Mekedatu ನ ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರಲಿಲ್ಲ. ಪಾದಯಾತ್ರೆ ಮಾಡಿದ್ದು ಇವರು. ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದಮೇಲೆ ಮಾಡಬೇಕಾದ್ರೆ ಅವರು ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ. ಯಾವ್ಯಾವುದೋ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ ತಮಿಳ್ನಾಡಿಗೆ. ನೀವು ತಮಿಳ್ನಾಡನ್ನ ಒಪ್ಪಿಸಿ 5 ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ.
ಈಗಲೂ ಆ ಮಾತಿಗೆ ಬದ್ಧ. ತಮಿಳುನಾಡನ್ನು ಒಪ್ಪಿಸಿದ್ರೆ ಈಗಲೂ ಆ ಮಾತಿಗೆ ಬದ್ಧ.
ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ ಅದು ಕರೆಕ್ಟ್ ಹೇಳಿದ್ದಾರೆ. ಯಾಕಂದ್ರೆ ಇವರು ಪಾದಯಾತ್ರೆ ಮಾಡಿದ್ರಲ್ಲ, ಪಾದಯಾತ್ರೆ ಮಾಡ್ಬೇಕಾದ್ರೆ ಇವ್ರಿಗೆ ಗೊತ್ತಿರಲಿಲ್ಲ ರಾಜ್ಯ ವಿರೋಧ ಮಾಡ್ತದೆ.
ಅವ್ರದ್ದು ಕನ್ಸೆಂಟ್ ಬೇಕಾ ನಿಮ್ಗೆ? ನೀವು ಆದೇಶ ಮಾಡಿರಿ, ಎಲ್ಲರಿಗೂ ಎಲ್ಲದಕ್ಕೂ ಅವ್ರ ಕನ್ಸೆಂಟ್ ತೊಗೋತೀರಿ. ಆಯ್ತು, ನಾವು ಮಿತ್ರ ಪಕ್ಷಕ್ಕೆ ನೀವು ಒತ್ತಾಯಿಸ್ರಿ ಅಂತೀರಲ್ಲ.
ಈ ನಡುವೆ ಮೈಸೂರಿನಲ್ಲಿಂದು Mekedatu ಯೋಜನೆಗೆ ಅನುಮತಿ ಕೊಡಿಸುವಲ್ಲಿ ಎಚ್ಡಿಕೆ ವಿಫಲರಾಗಿದ್ದಾರೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ನನ್ನ ವಿರುದ್ಧ ಪ್ರತಿಭಟನೆ ನಡೆಸಿದ್ರೆ ಏನ್ ಪ್ರಯೋಜನ ಎಂದಿರುವ ಎಚ್ಡಿಕೆ, ಯೋಜನೆ ಜಾರಿ ಆದ್ರೆ ಅದು ದೇವೇಗೌಡರ ಕುಟುಂಬದಿಂದಲೇ ಆಗ್ಬೇಕು ಅಂತ ಹೇಳೋ ಮೂಲಕ Mekedatu ಫೈಟ್ಗೆ ಮಸಾಲೆ ಅರೆದಿದ್ದಾರೆ. Bureau report, TV9.